ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಾನೀಗ ಎಷ್ಟೋ ಪವಾಡಗಳನ್ನು ವಿವರಿಸಿದ್ದೀನಿ. ಅದು ಬಾಬಾರವರು ಇದ್ದಾಗಲೇ ಆಗಿರ್ಬೋದು. ಬಾಬಾರವರು ಈಗ ಸಮಾಧಿಯ ಸ್ಥಿತಿಯಲ್ಲಿದ್ದರೂ ಕೂಡ ಅವರು ತಮ್ಮ ಭರವಸೆಗಳಲ್ಲಿ ಸಚೇತರಾಗಿದ್ದಾರೆ. ಅವರು ಏನು ಸಮಾಧಿಯ ಸ್ಥಿತಿಯನ್ನು ತಲುಪುವ ಮೊದಲು ತುಂಬ ಜನ ಅಳ್ತಾ ಇದ್ರಲ್ಲ, ಬಿಟ್ಟು ನಾವಿರೋಕ್ಕಾಗದೇ ಇಲ್ಲ ಬಾಬಾ ಅಂತ ಹೇಳಿ ಎಷ್ಟೋ ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡವರಿದ್ದಾರೆ, ಬಿದ್ದು ಹೊರಳಾಡ್ದವರಿದ್ದಾರೆ, ಪ್ರಜ್ಞೆ ತಪ್ಪದವರಿದ್ದಾರೆ. ನೀವು ಇದ್ದೀರಾ ಅಂತ ಹೇಳಿ ನಾನು ನಂಬ್ತೀನಿ ಅಂತ ಹೇಳಿ ಬಲವಾಗಿ ಅಂದ್ಕೊಂಡವರು ಇದ್ದಾರೆ. ನೀವು ಕಣ್ಮರೆಯಾಗಿರ್ಬೋದು, ಈ ಕ್ಷಣ ನಿಮ್ಮ ದೇಹ ಕಣ್ಮರೆಯಾಗಿರ್ಬೋದು, ಆದರೆ ನೀವು ನನ್ನ ಸುತ್ತ ಇರುವ ಅನುಭೂತಿ ನನಗೆ ಸಿಗ್ತಾ ಇದೆ ಅನ್ನೋರು ಕೂಡ ಇದ್ದಾರೆ ಸ್ನೇಹಿತರೆ. ಶರೀರ ಸಮೇತವಾಗಿ ನಮಗೆ ಕಾಣಿಸ್ಕೊಂಡು ಅನುಗ್ರಹಿಸಿ ಅಂದರೆ ಆ ರೀತಿಯೂ ಅನುಗ್ರಹಿಸ್ತಾರೆ. ಅಶರೀರವಾಗಿ ನಾವು ಅವರನ್ನು ನೋಡಬೇಕು ಅಂತ ಬಯಸಿದಾಗ ಅನುಭೂತಿಗಳನ್ನು ಕೊಡ್ತಾರೆ ಅನ್ನೋದನ್ನು ದೃಢವಾಗಿ ನಂಬಿದ್ರು ಸ್ನೇಹಿತರೆ. ಅದೇ ಭರವಸೆಗಳನ್ನು ಬಾಬಾರವರು ಕೊಟ್ಟಿದ್ದು. ಸೂರ್ಯ ಚಂದ್ರರ ಮೂಲಕ ನಾನು ದಿನನಿತ್ಯ ನಿನ್ನನ್ನು ನೋಡಲಿಕ್ಕೆ ಬರ್ತೀನಿ, ಅವರಲ್ಲಿ ನೀನು ನನ್ನನ್ನು ನೋಡು, ಖಂಡಿತವಾಗಿಯೂ ಕಾಣಿಸ್ತೀನಿ ಅಂತ ಹೇಳಿ ಬಾಬಾರವರು ಆಗಲೇ ಮಾತು ಕೊಟ್ಟಿದ್ರು. ಅದ್ರ ಪ್ರಕಾರನೇ ನಾವೀಗ ಚಂದ್ರನಲ್ಲಿ ಬಾಬಾರವರನ್ನು ನೋಡಿದ್ದೀವಿ, ಎಷ್ಟೋ ಜನ ನೋಡಿದ್ದೀವಿ. ನೋಡದೇ ಇರೋರೆಲ್ಲ ಖಂಡಿತವಾಗಿಯೂ ಹುಣ್ಣಿಮೆ ದಿನ ನೀವು ಬಾಬಾರವರ ಸ್ಮರಣೆಯನ್ನು ಮಾಡಿಕೊಂಡು ನೋಡಿದರೆ ಖಂಡಿತವಾಗಿಯೂ ಪ್ರತಿರೂಪ ಕಾಣಿಸುತ್ತೆ ಸ್ನೇಹಿತರೆ. ನಾವು ಹುಣ್ಣಿಮೆ ದಿನ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ನನಗೆ ಎಷ್ಟೋ ಸಾರಿ ಬಸ್ಸಲ್ಲಿ ಕೂತ್ಕೊಂಡಿರ್ಬೋದು, ವೆಹಿಕಲ್ಸಲ್ಲಿ ಕೂತ್ಕೊಂಡಿರ್ಬೋದು, ಇಲ್ಲ ನಾನು ನಮ್ಮ ಮನೆಯವರು ಸ್ವಲ್ಪ ಎಲ್ಲಿಗೋ ಹೋದಾಗ ತಡ ಆಗಿ ರಾತ್ರಿ ಬರ್ತಾ ಇರಬೇಕಾದ್ರೆ ನಾನು ಚಂದ್ರನಲ್ಲಿ ಪ್ರತಿ ಬಾರಿನೂ ಬಾಬಾರವರನ್ನು ನೋಡ್ತಾನೆ ಇರ್ತೀನಿ, ಅವ್ರ ಜೊತೆ ಮಾತುಕತೆ ಮಾಡ್ತಾನೆ ಬರ್ತಾ ಇರ್ತೀನಿ. ನನಗೆ ಯಾವತ್ತೂ ಜೀವನದಲ್ಲಿ ಯಾವುದೇ ರೀತಿ ಅಡ್ಡಿ ಆಗಲಿ, ಸಮಸ್ಯೆಗಳಾಗಲಿ, ಅನಾಹುತಗಳಾಗಲಿ ಎಂದಿಗೂ ನಡೆದಿಲ್ಲ. ಯಾಕಂದರೆ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ. ಆ ಅನುಭೂತಿಯನ್ನು ಅನುಭವಿಸ್ತಾ ನಾನು ಬರ್ತಾ ಇರ್ತೀನಿ. ಆ ರೀತಿಯ ಅನುಭೂತಿಯನ್ನು ನಾನು ಅನುಭವಿಸ್ತಾ ಇದ್ದೀನಿ ಅಂದರೆ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ. ಯಾವುದಕ್ಕೆ ಯಾಕೆ ಹೆದರಬೇಕು, ಯಾಕೆ ಗೊಂದಲ ಮಾಡ್ಕೊಳ್ಬೇಕು ಅನ್ನೋ ಸಮಾನ ಸ್ಥಿತಿ ನನಗೀಗೀಗ ಬರ್ತಾ ಇದೆ. ಹಾಗಾಗಿ ನಾನು ಯಾವುದೇ ರೀತಿ ಭಯ ಪಡ್ತಾ ಇಲ್ಲ ಸ್ನೇಹಿತರೆ. ಹಾಗೆ ನಿಮಗೂ ಕೂಡ ಬಂದಿದೆ, ಕೆಲವ್ರಿಗೆ ಇನ್ನೂ ಬರಬೇಕು, ಬರುತ್ತೆ. ದೃಢವಾದ ವಿಶ್ವಾಸವಿಟ್ಟು ಗುರುವಿನಲ್ಲಿ ಶರಣಾಗ್ರಿ. ಗುರು ಎಂದಿಗೂ ನಿಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಹಾಗೆ ನಾವು ಎಲ್ಲಿಗೋ ಪ್ರಯಾಣ ಮಾಡ್ತಾ ಇದ್ದೀವಿ, ನಮಗೇನೋ ಸಮಸ್ಯೆ ಬಂತು ಅಂದಾಗ ನೀವು ಕೇಳ್ಕೊಂಡ್ರೂ ಕೂಡ ನೀವು ಬಾಬಾರವರ ಸ್ಮರಣೆಯನ್ನು ಮಾಡಿಕೊಂಡ್ರೆ ಆ ಕ್ಷಣ ನಿಮಗೆ ರಕ್ಷಣೆ ಸಿಗುತ್ತೆ, ಸಹಾಯನೂ ಸಿಗುತ್ತೆ. ಅದಕ್ಕೋಸ್ಕರ ನೀವು ಎಲ್ಲಿಗೆ ಹೊರಡೋಕ್ಕಿಂತ ಮೊದಲು ಗುರುವಿನ ಅನುಗ್ರಹ ಆಶೀರ್ವಾದವನ್ನು ಪಡೆದು ಹೊರಡ್ರಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಬಾಬಾ ನಮ್ಮ ಜೊತೆಗೆ ಬನ್ನಿರಿ, ನಾವು ಹೊರಟಿದ್ದೀವಿ, ನೀವು ನಮ್ಮ ಜೊತೆಗೆ ಇರ್ರಿ ಅಂತ ಹೇಳಿ ಕರ್ಕೊಂಡು ಹೋಗೋ ಅಭ್ಯಾಸವನ್ನು ಮಾಡ್ಕೊಳ್ರಿ. ಯಾಕಂದರೆ ಅವರು ನಮ್ಮ ಅನುಭವಕ್ಕೆ ಸಿಗ್ತಾ ಹೋಗ್ತಾರೆ, ನಮ್ಮ ಅನುಭೂತಿಗಳಿಗೆ ಒಳಗಾಗ್ತಾ ಹೋಗ್ತಾರೆ. ಈ ರೀತಿ ನಮ್ಮಲ್ಲಿ ನಾವು ಒಂದು ಸುಪ್ತ ಮನಸ್ಸನ್ನು ಜಾಗೃತಗೊಳಿಸ್ಕೊಂಡಾಗ ಮಾತ್ರ ನಾವು ಭಗವಂತನನ್ನು ಕಾಡಲಿಕ್ಕೆ ಸಾಧ್ಯ. ಅದು ಬಿಟ್ಟು ಸುಮ್ಮನೆ ಅನೇಕ ರೀತಿಯಲ್ಲಿ ನಾವು ಸಮಯವನ್ನು ವೇಸ್ಟ್ ಮಾಡ್ತಾ ಇದ್ದೀವಲ್ವಾ. ಸುಮ್ಮನೆ ಬೇಡದನ್ನು ಮಾತಾಡೋದ್ರ ಮೂಲಕ, ಬೇಡದನ್ನು ಮಾಡೋದ್ರ ಮೂಲಕ ಸಮಯವನ್ನು ಹಾಳು ಮಾಡೋದಕ್ಕಿಂತ ನಾವು ಈ ರೀತಿ ಗುರುವಿನಲ್ಲಿ ಅವಿನಾಭಾವ ಸಂಬಂಧ ಹೊಂದೋದು ಹೇಗೆ ಅನ್ನೋದ್ರ ಕಡೆ ಸ್ವಲ್ಪ ಚಿಂತನೆ ನಡೆಸಿದರೆ ನಮ್ಮ ಜೀವನ ಸುಖಮಯವಾಗಿ ಸಾಗುತ್ತೆ. ಸಂಸಾರದಲ್ಲಿ ಇದ್ಕೊಂಡೇ ನಾವು ಗುರುವಿನ ಅನುಗ್ರಹ ಆಶೀರ್ವಾದವನ್ನು ಪಡಿಬೋದು, ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ.
ಯಾವುದೂ ಇಲ್ಲಿ ಅಸಾಧ್ಯ ಅನ್ನೋದು ಇಲ್ಲೇ ಇಲ್ಲ. ನಂಬಿಕೆ ಇರಬೇಕಷ್ಟೇ, ದೃಢ ವಿಶ್ವಾಸವಿರಬೇಕಷ್ಟೇ, ನನ್ನಿಂದ ಎಲ್ಲವೂ ಸಾಧ್ಯ ಅನ್ನೋ ಮನೋಭಾವನೆ ಇರಬೇಕು. ಕೆಟ್ಟದನ್ನು ಮಾಡಬೇಕಾದ್ರೆ ನಾವು ಸ್ವಲ್ಪನೂ ಯೋಚನೆ ಮಾಡಲ್ಲ, ಮಾಡೇ ಬಿಡ್ತೀವಿ. ಒಳ್ಳೆಯದನ್ನು ಮಾಡಬೇಕಾದ್ರೆ, ಒಳ್ಳೆಯದನ್ನು ಪಡಿಬೇಕಾದ್ರೆ 100 ಸಾರಿ ಆಲೋಚನೆ ಮಾಡ್ತೀವಿ ಅಲ್ವಾ ಸ್ನೇಹಿತರೆ? ಹಾಗಾಗಿ ನೀವು ಗುರುವಿನಲ್ಲಿ ಶರಣಾಗಿದ್ದೀರಿ ಅಂದರೆ ಖಂಡಿತ ಬಾಬಾ ನಿಮ್ಮ ಕೈ ಬಿಡೋದಿಲ್ಲ. ಇಲ್ಲ, ನೀವು 9 ಗುರುವಾರ ಅವರ ವ್ರತವನ್ನು ಮಾಡಿರಲಿ, ಖಂಡಿತವಾಗಿಯೂ ಅದರ ಫಲ ಕಾಲಕ್ರಮೇಣ ನಿಮಗೆ ಸಿಗುತ್ತೆ. ನೀವು ಹಿಂದೆ ಸರಿದಿರ್ಬೋದು, ಬಾಬಾ ನನಗೆ ವರ ಕೊಟ್ಟಿಲ್ಲ ಅಂತ ಹೇಳಿ. ಖಂಡಿತ ಬಾಬಾರವರು ನಿಮ್ಮ ಕೈ ಬಿಟ್ಟಿಲ್ಲ. ನೀವು ಏನು ಅವರಿಗೆ ಕೃತಜ್ಞತಾಪೂರ್ವಕವಾಗಿ ಏನೋ ಒಂದು ಇಚ್ಛೆ ಇಟ್ಟು ಒಂದು ಪೂಜೆ ಸಲ್ಲಿಸಿದಿರಲ್ಲ, ಆ ಋಣವನ್ನು ಅವ್ರು ಎಂದಿಗೂ ಇಟ್ಕೊಳ್ಳೋದಿಲ್ಲ ಸ್ನೇಹಿತರೆ. ಯಾವುದಾದ್ರೂ ರೂಪದಲ್ಲಿ ಆ ಋಣವನ್ನು ಅವ್ರು ತೀರಿಸ್ಕೊಂಡೇ ತೀರಿಸ್ಕೊಳ್ತಾರೆ. ಎಂದೋ ನಾವು ಮಾಡಿರ್ತೀವಿ ಒಂದು ಸೇವೆಯನ್ನು, ಈಗ ನಾವು ಆ ಸೇವೆಯನ್ನು ಮಾಡ್ತಾ ಇಲ್ಲ ಅಂದರೆ ಖಂಡಿತವಾಗಿ ಫಲದ ರೂಪದಲ್ಲಿ ಆ ಇಚ್ಛೆ ಈಗ ಈಡೇರುತ್ತೆ. ಆ ಅರಿವು ನಮಗೆ ಗುರುವು ಈಗ ಮೂಡಿಸಿರ್ತಾರೆ. ಅಯ್ಯೋ, ನಾನು ಹಿಂದೆ ಬಾಬಾನನ್ನು ಪೂಜಿಸಿದ್ದೆ, 9 ವಾರ ವ್ರತ ಮಾಡಿದ್ದೆ ಈ ಸಂಕಲ್ಪ ಇಟ್ಟು, ಅದು 2 ವರ್ಷ ಆದಮೇಲೆ ನೆರವೇರ್ತು ಅಂತ ಹೇಳಿ ನೀವು ಅಂದ್ಕೊಳ್ತೀರಲ್ವ? ಎಷ್ಟೋ ಜನ ಅಂದ್ಕೊಂಡಿದ್ದೀವಿ ಈಗಾಗಲೇ. ಹಾಗಾಗಿ ಸ್ನೇಹಿತರೆ, ಯಾವತ್ತೂ ದೃಢ ವಿಶ್ವಾಸವನ್ನು, ನಂಬಿಕೆಯನ್ನು ಕಳ್ಕೊಳ್ಬಾರ್ದು. ಅದೇ ನೀವು ಆ 2 ವರ್ಷ ನಂಬಿಕೆ ಕಳ್ಕೊಂಡು ಹಿಂದೆ ಸರಿಯೋ ಬದಲು ಆ 2 ವರ್ಷನೂ ನೀವು ಸಂಪೂರ್ಣವಾಗಿ ಬಾಬಾನಲ್ಲಿ ಶರಣಾಗ್ತಾ ಹೋಗಿದ್ರೆ ಇನ್ನೂ ಏನೇನೆಲ್ಲ ಪಡಿಬಹುದಿತ್ತು ಯೋಚಿಸ್ರಿ. ಈ ದುಃಖ, ಈ ಸಮಸ್ಯೆಗಳು ನಮ್ಮನ್ನು ಆವರಿಸ್ತಿದ್ವಾ? ಖಂಡಿತವಾಗಿಯೂ ದುಃಖ, ಸಮಸ್ಯೆಗಳು ಮನುಷ್ಯನನ್ನು ಆವರಿಸೇ ಆವರಿಸ್ತವೆ. ಮನುಷ್ಯ ಅಲ್ಲ, ಪ್ರತಿಯೊಂದು ಜೀವಿಗೂ ಕೂಡ, ಇರುವೆಗೂ ಕೂಡ ತನ್ನದೇ ಆದ ಸಮಸ್ಯೆಗಳು ಇಲ್ಲಿ ಇದ್ದಾವೆ ಸ್ನೇಹಿತರೆ. ಯಾರಿಗೂ ಹೊರತೇನಲ್ಲ, ಕಷ್ಟಗಳು ಎಲ್ಲರಿಗೂ ಇದ್ದಾವೆ. ಆದರೆ ನಾವು ಬಾಯಿ ಇದೆ ಹೇಳ್ಕೊಳ್ತಾ ಇದ್ದೀವಿ, ಪ್ರಾಣಿ ಪಕ್ಷಿಗಳು ಬಾಯಿಲ್ಲ, ಪ್ರಾಣಿ ಪಕ್ಷಿ ಮರ ಗಿಡಗಳಿಗೆ ಬಾಯಿಲ್ಲ, ಆದರೆ ಅವು ವೇದನೆಯನ್ನು ಅನುಭವಿಸ್ತಾ ಇದ್ದಾವೆ. ನಮ್ಮಿಂದ ಅನೇಕ ರೀತಿಯ ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಅವು ಸಿಲುಕ್ತಾ ಇದ್ದಾವೆ. ಆದರೂ ಕೂಡ ಯಾವ ರೀತಿ ಪ್ರತಿಕ್ರಿಯಿಸ್ತವೆ ಹೇಳ್ರಿ? ಒಮ್ಮೊಮ್ಮೆ ಸಿಟ್ಟಿಗೆದ್ದು ಪ್ರತಿಕ್ರಿಯೆ ನೀಡಿರ್ಬೋದು. ಆದರೆ ನಮ್ಮಿಂದ ಎಷ್ಟೇ ಸಮಸ್ಯೆ ಆದರೂ ಕೂಡ ಅವುಗಳು ಇನ್ನೂ ಆತ್ಮವಿಶ್ವಾಸದಿಂದ ಬದುಕ್ತಾ ಇದ್ದಾವೆ ಅಂದರೆ ಖಂಡಿತ ಇಲ್ಲಿ ಎಲ್ಲರಿಗೂ ಬದುಕುವ ಅಧಿಕಾರ ಇದೆ. ಹಾಗೆ ಇಲ್ಲಿ ಸಮಾನವಾದ ರೀತಿಯಲ್ಲಿ ಭಗವಂತನ, ಗುರುವಿನ ಅನುಗ್ರಹ, ಆಶೀರ್ವಾದ ಸಿಗ್ತಾ ಇದೆ ಸ್ನೇಹಿತರೆ. ಬಾಬಾ ಸದಾ ತಮ್ಮ ಭರವಸೆಗಳಲ್ಲಿ ಸಚೇತರಾಗಿದ್ದಾರೆ. ನನ್ನ ಭಕ್ತರ ಮನೆಗಳಲ್ಲಿ ಊಟ, ಉಡುಗೆ ತೊಡುಗೆಗಳಿಗೆ ಬರವಿರುವುದೇ ಇಲ್ಲ. ತನ್ನಲ್ಲಿಯೇ ತಮ್ಮ ಚಿತ್ತವನ್ನಿಟ್ಟು ನನ್ನನ್ನು ಯಾರು ಪೂಜಿಸ್ತಾರೋ ಅಂತಹ ಭಕ್ತರ ಒಳಿತಿಗಾಗಿ ನಾನು ಸದಾ ಕಾದು ಕುಳಿತಿರ್ತೀನಿ, ತಕ್ಷಣವೇ ಸಹಾಯವನ್ನು ಕಲ್ಪಿಸ್ತೀನಿ. ಅದುವೇ ನನ್ನ ಗುಣ ವಿಶೇಷವಾಗಿದೆ ಅಂತ ಹೇಳಿ ಬಾಬಾ ಸದಾ ಹೇಳ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ಯಾವುದೇ ಸಮಸ್ಯೆ ಇದೆ ಅಂದರೆ ಬಾಬಾರವರಲ್ಲಿ ಯಾವುದೇ ಸಮಸ್ಯೆ ಇದೆ, ಎಂತಹ ಕಷ್ಟದ ಸ್ಥಿತಿಯೇ ಇರಲಿ, ಎಂತಹ ದುಃಖವೇ ನಿಮ್ಮನ್ನು ಆವರಿಸಿರಲಿ, ಗುರುವಿನ ಪಾದಗಳಿಗೆ ಶರಣಾಗ್ರಿ. ಖಂಡಿತ ನಿಮ್ಮ ಸಮಸ್ಯೆಗಳು ಪರಿಹಾರವಾಗೋದ್ರಲ್ಲಿ ಸಂದೇಹ ಇಲ್ಲ. ಬಾಬಾರವರ ನಾಮಸ್ಮರಣೆಗೂ ಅಷ್ಟೇ ಶಕ್ತಿ ಇದೆ, ಅವರ ಉದಿ ಪ್ರಸಾದಕ್ಕೂ ಕೂಡ ಅಷ್ಟೇ ವಿಶೇಷವಾದ ಶಕ್ತಿ ಇದೆ. ಅದು ಸಂಜೀವಿನಿ ಥರ ಕೂಡ ಇಂದಿಗೂ ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ಹೀಗೆ ಸ್ನೇಹಿತರೆ, ನೀವು ಯಾವುದೇ ಸಮಸ್ಯೆಯ ಸುಳಿಗೆ ಸಿಲುಕಿರಲಿ, ಬಾಬಾ ಖಂಡಿತ ಪಾರ್ ಮಾಡೇ ಮಾಡ್ತಾರೆ. ಹಾಗೆ 1942ನೇ ಇಸ್ವಿಯಲ್ಲಿ ಒಮ್ಮೆ ಕೃಷ್ಣಮೂರ್ತಿ ಅಯ್ಯರವರು ತಮ್ಮ ಸಹೋದರ ಸಂಬಂಧಿ ಸಹೋದರಿಯ ಯೋಗಕ್ಷೇಮದ ಬಗ್ಗೆ ಬಹಳ ತಲೆ ಕೆಡಿಸ್ಕೊಂಡಿರ್ತಾರಂತೆ.
ಆಗ ಆಕೆ ಬರ್ಮಾ ದೇಶದ ರಂಗೂನ್ನಲ್ಲಿ ವಾಸಿಸ್ತಾ ಇರ್ತಾರೆ. ಆ ಸ್ಥಳದಲ್ಲಿ ಯುದ್ಧ ಪ್ರಾರಂಭವಾಗಿ ತೀವ್ರ ಬಾಂಬ್ ದಾಳಿಗೆ ತುತ್ತಾಗಿದ್ದು, ಆಕೆಯ ತಾಯಿ ಅನನ್ಯ ಸಾಯಿ ಭಕ್ತರಾಗಿರ್ತಾರೆ. ಅವರು ತಮ್ಮ ಮಗಳು ಯಾವುದೇ ತೊಂದರೆ ಇಲ್ಲದೆ ಬರ್ಮಾದಿಂದ ಸುರಕ್ಷಿತವಾಗಿ ವಾಪಸ್ ಬರಬೇಕು ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥಿಸ್ತಾರೆ. ಒಂದು ರಾತ್ರಿ ಬಾಬಾರವರು ಆಕೆಯ ಕನಸಿನಲ್ಲಿ ಕಾಣಿಸಿಕೊಂಡು, ಚಿಂತಿಸಬೇಡ, ನಿನ್ನ ಮಗಳು ಈಗ ಗರ್ಭಿಣಿಯಾಗಿದ್ದಾಳೆ ಹಾಗೂ ಭಾರತಕ್ಕೆ ವಾಪಸ್ ಬಂದೇ ಬರುತ್ತಾಳೆ, ಇದು ನನ್ನ ಭರವಸೆಯಾಗಿದೆ, ಇನ್ನು ಕೆಲವೇ ದಿನಗಳಲ್ಲಿ ಅವಳು ವಾಪಸ್ ಬರುತ್ತಾಳೆ ಎಂದು ಅಭಯ ನೀಡ್ತಾರಂತೆ. ಕೆಲವು ದಿನಗಳ ನಂತರ ಅವರ ಮಗಳು ಭಾರತಕ್ಕೆ ಯಾವುದೇ ತೊಂದರೆ ಇಲ್ಲದೆ ವಾಪಸ್ ಬರ್ತಾಳೆ. ಬಾಬಾರವರು ಕನಸಿನಲ್ಲಿ ನುಡಿದಿದ್ದು ಸತ್ಯವಾಗುತ್ತೆ. ಆಕೆ ಗರ್ಭಿಣಿ ಪುತ್ರಿಯು ಬರ್ಮಾದಿಂದ ಕೋಲ್ಕತ್ತಾಕ್ಕೆ ನಡೆದು ಬಂದದ್ದರಿಂದ ಬಹಳವಾಗಿ ಬಳಲಿರ್ತಾಳೆ. ಆಕೆಯ ತಾಯಿ ಕೂಡಲೇ ತಮ್ಮ ಮಗಳನ್ನು ವೆಲ್ಲೂರಿನ AM ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸ್ತಾರಂತೆ. ಅಲ್ಲಿನ ವೈದ್ಯರು ಮಗಳನ್ನು ಪರೀಕ್ಷಿಸಿ ಮಲೇರಿಯಾ ಕಾಯಿಲೆ ಹಾಗೂ ತೀವ್ರವಾದ ಅಪೌಷ್ಟಿಕತೆಯಿಂದ ಆಕೆಯ ದೇಹವು ಸಂಪೂರ್ಣವಾಗಿ ಸೊರಗಿರುವುದರಿಂದ ಆಕೆಯು ಬದುಕಿ ಉಳಿಯುವ ಸಾಧ್ಯತೆ ಅತ್ಯಂತ ಕಡಿಮೆ ಇರುವುದಾಗಿ ತಿಳಿಸ್ತಾರಂತೆ. ವೈದ್ಯರ ಮಾತನ್ನು ಕೇಳಿ ತಾಯಿಗೆ ತೀವ್ರ ಆಘಾತವಾಗತ್ತೆ. ಆದರೂ ಬಾಬಾರವರು ನನ್ನ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡು ಕನಸಿನಲ್ಲಿ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ, ನಿನ್ನ ಮಗಳು ಗರ್ಭಿಣಿಯಾಗಿದ್ದಾಳೆ, ಊರಿಗೆ ವಾಪಸ್ ಬರ್ತಾಳೆ ಅಂತೇಳಿ ತಿಳಿಸಿದ್ದಾರೆ. ಅಂದರೆ ಖಂಡಿತವಾಗಿಯೂ ಅವಳ ರಕ್ಷಣೆಯನ್ನು ಅವ್ರು ಮಾಡೇ ಮಾಡ್ತಾರೆ, ಅಷ್ಟು ಸುಲಭಕ್ಕೆ ಬಾಬಾರವರು ನನಗೆ ಭರವಸೆಯನ್ನು ಕೊಟ್ಟಿಲ್ಲ ಅಂಥೇಳಿ ಅವಳು ಇನ್ನೂ ದೃಢವಾದ ವಿಶ್ವಾಸದೊಂದಿಗೆ ನಂಬ್ತಾಳೆ. ಹಾಗೆ ಆಕೆ ಬಾಬಾರವರ ಉದಿಯನ್ನು ತೆಗೆದುಕೊಂಡು ಬಂದು ಆಕೆ ಕೂಡಲೇ ಬಾಬಾರವರ ಎದುರಿಗೆ ನಿಂತು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾಳೆ. ಹಾಗೆ ಉದಿಯನ್ನು ತೆಗೆದುಕೊಂಡು ನೀರಿನಲ್ಲಿ ಬರೆಸಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಗಳಿಗೆ ಕುಡಿಸಿ ಮೈಗೆಲ್ಲ ಆ ಉದಿಯನ್ನು ಸವರ್ತಾಳಂತೆ. ಆ ತಕ್ಷಣವೇ ಜ್ವರದ ಪ್ರಮಾಣ, ಕಾಯಿಲೆಯ ತೀವ್ರತೆ ಕಡಿಮೆ ಆಗ್ತಾ ಹೋಗುತ್ತಂತೆ. ಅವಳು ಸ್ವಲ್ಪ ಕಣ್ಣು ಬಿಟ್ಟು ಮಾತನಾಡಲಿಕ್ಕೆ ಶುರು ಮಾಡ್ತಾಳಂತೆ. ತಾಯಿಗೆ ಸ್ವಲ್ಪ ಧೈರ್ಯ ಬಂದ್ಬಿಡತ್ತೆ. ವೈದ್ಯರು ಕೂಡ ಇವಳ ಚೇತರಿಕೆಯನ್ನು ಕಂಡು ಆಶ್ಚರ್ಯವಾಗ್ತಾರಂತೆ. ಕೆಲವೇ ದಿನಗಳಲ್ಲಿ ಆಕೆಯನ್ನು ಆಸ್ಪತ್ರೆಯಿಂದ ಮನೆಗೆ ವಾಪಸ್ ಕಳಿಸ್ತಾರೆ. ಕೆಲವು ತಿಂಗಳ ನಂತರ ಸುಸೂತ್ರವಾಗಿ ಹೆರಿಗೆಯೂ ಕೂಡ ಆಗತ್ತೆ. ತಾಯಿ ಮತ್ತು ಮಗು ಇಬ್ಬರು ಆರೋಗ್ಯದಿಂದ ಇದ್ರಂತೆ ಸ್ನೇಹಿತರೆ. ಅವರ ಮಗಳು ಗರ್ಭಿಣಿಯಾಗಿದ್ದ ಸಂದರ್ಭದಲ್ಲಿ ಒಮ್ಮೆ ಬರ್ಫಿಯನ್ನು ತಿನ್ಬೇಕಂತ ಹೇಳಿ ಆಸೆ ಪಡ್ತಾಳಂತೆ. ಆದರೆ ಬರ್ಫಿಯನ್ನು ಮಗಳಿಗೆ ತಂದುಕೊಡಲು ಆಕೆಯ ಬಳಿ ಹಣವಿರಲಿಲ್ಲ. ಆ ಸಮಯದಲ್ಲಿ ಒಂದು ಗುರುವಾರದಂದು ತಾಯಿ ಮಗಳಿಬ್ಬರು ಬಾಬಾರವರ ದರ್ಶನ ಮಾಡಲು ಸಾಯಿಬಾಬಾ ಮಂದಿರಕ್ಕೆ ಹೋಗಿರ್ತಾರಂತೆ. ಆ ದಿನ ಮಂದಿರದ ವತಿಯಿಂದ ಬರ್ಫಿಯನ್ನೇ ನೈವೇದ್ಯ ಮಾಡಲಾಗಿರುತ್ತಂತೆ ಸ್ನೇಹಿತರೆ. ದಿನದಂದು ಪ್ರಸಾದವನ್ನು ನೀಡುತ್ತಿದ್ದ ಮಂದಿರದ ಸ್ವಯಂ ಸೇವಕರು ಆಕೆಯ ಮಗಳಿಗೆ ಕೈ ತುಂಬ ಬರ್ಫಿಯ ಪ್ರಸಾದವನ್ನು ನೀಡ್ತಾರಂತೆ ಹಾಗೂ ಅವಳು ಸಂತೋಷದಿಂದ ಅದನ್ನು ತಿಂತಾಳಂತೆ ಸ್ನೇಹಿತರೆ. ಇದೇ ಬಾಬಾರವರ ದಯೆ, ಕರುಣೆ, ಪ್ರೇಮ ಅಂದ್ರೆ. ಸಾಯಿ ಸುಧಾ ಪತ್ರಿಕೆ ಸಂಚಿಕೆ 3 ಭಾಗ 6 ಡಿಸೆಂಬರ್ 1942ರ ಸಂಚಿಕೆಯಲ್ಲಿ ಇದಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಬಹಳ ಹಿಂದೆ ನಡೆದಿರಬಹುದು. ಇದು ಕೆಲವರ ಬಾಳಲ್ಲಿ ಸತ್ಯ ಘಟನೆಯಾಗಿ ನಡೀತಾ ಇದೆ ಸ್ನೇಹಿತರೆ. ನಾನು ಕೂಡ ಎಷ್ಟೋ ಒಂದ್ಸರಿ ಬಾಬಾರವರ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ, ನಾನು ಕೂಡ ಬಾಬಾರವರ ಮಂದಿರಕ್ಕೆ ನಾಳೆ ಹೋಗಬೇಕಂದ್ರೆ ಇವತ್ತೇ ನಾನು ಏನಾದರೂ ಒಂದು ತಯಾರಿ ನಡೆಸ್ಕೊಂಡಿರ್ತೀನಿ ಅಂತ ಅಂದ್ಕೊಡ್ರಿ. ಬಾಬಾ, ನಾನು ಇವತ್ತು ನಿನ್ನ ದೇವಸ್ಥಾನಕ್ಕೆ ಉಸುಳಿ ಮಾಡ್ಕೊಂಡು ಬರ್ತೀನಿ, ಇಲ್ಲ ನಾನು ಪೊಂಗಲ್ ಮಾಡ್ಕೊಂಡು ಬರ್ತೀನಿ, ಈ ರೀತಿ ನಾನು ಏನಾದರೂ ಒಂದು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹಿಂದಿನ ದಿನದಿಂದಲೇ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇರ್ತೀನಿ ಅದ್ರ ಬಗ್ಗೆ. ಹಾಗೆ ಅದನ್ನು ಅದೇ ರೀತಿ ಬೆಳಗ್ಗೆ ಎದ್ದು ಬೇಗನೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಅವತ್ತಿನ ದಿನ ನಾನು ಬಹಳ ಹುಮ್ಮಸ್ಸಿನಿಂದ ಉತ್ಸಾಹದಿಂದ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಬಾಕ್ಸಿಗೆ ತುಂಬ್ಕೊಂಡು ಹೋಗೋದು ಸ್ವಲ್ಪ ತಡವಾಗುತ್ತೆ ಅಂತ ಅಂದ್ಕೊಡ್ರಿ.
ಆಗ ನನಗೆ ಗಡಿಬಿಡಿ ಆಗ್ಲಿಕ್ಕೆ ಶುರುವಾಗ್ಬಿಡ್ತಿತ್ತು. ಅಯ್ಯೋ ಬಾಬಾ, ನಾನು ಹೋಗ್ತಾ ಇರೋದೇ ತಡ ಆಗ್ತಾಯಿದೆ, ಅಲ್ಲಿ ನನಗೆ ಜನ ಸಿಗ್ತಾರೋ ಇಲ್ಲೋ, ಇದನ್ನು ಕೊಡ್ಲಿಕ್ಕೆ ನನಗೆ ಆಗ್ತದೋ ಇಲ್ಲೋ, ಅಲ್ಲಿ ಯಾರೂ ಇರಲಿಲ್ಲದ್ರೆ ಇದನ್ನೆಲ್ಲ ನಾನು ಏನು ಮಾಡೋದು, ಈ ರೀತಿ ಎಲ್ಲ ಅಂದ್ಕೊಳ್ತಿದ್ದೆ. ಹಾಗೆ ಬಾಬಾ, ನೀನು ಆ ಥರ ಆಗ್ಲಿಕ್ಕೆ ಬಿಡೋದಿಲ್ಲ, ನೀನು ನನ್ನ ಜೊತೆಗಿದೀಯಾ, ಇದು ನನ್ನ ಗಮನಕ್ಕೆ ಬಂದಿದೆ, ನನ್ನ ಮನಸ್ಸಿಗೆ ಬಂದಿದೆ, ಈ ಥರ ಮಾಡ್ಕೊಂಡು ಬರಬೇಕು ಅಂತ ಅಂದರೆ ಖಂಡಿತವಾಗಿಯೂ ಅದು ನಿಮ್ಮ ಅಪ್ಪಣೆಯೇ ಆಗಿದೆ. ಹಾಗಾಗಿ ಇದು ಯಾವುದೇ ರೀತಿ ಉಳಿಯೋದಿಲ್ಲ, ಎಲ್ಲ ಖರ್ಚಾಗತ್ತೆ, ಎಲ್ಲ ಒಳ್ಳೆಯದಾಗತ್ತೆ ಅಂದ್ಕೊಂಡು ಹೋಗ್ತಿದ್ದೆ. ಸ್ವಲ್ಪ ತಡ ಆದರೂ ಕೂಡ ನಾನು ಹೋದಾಗ ಅಲ್ಲಿ ತುಂಬ ಜನ ಇರ್ತಿದ್ರು. ಹಾಗೆ ನಾವು ಬಾಬಾರವರಿಗೆ ನೈವೇದ್ಯ ಮಾಡಿಸಿ ಅವರಿಗೆಲ್ಲ ಪ್ರಸಾದವನ್ನು ಕೊಟ್ಟರೆ ಖಂಡಿತವಾಗಿ ಅವರೆಲ್ಲ ಸಂತೋಷದಿಂದ ಅದನ್ನು ತಿಂದು ಹೋಗಿದ್ದಾರೆ ಸ್ನೇಹಿತರೆ. ಈ ರೀತಿ ಅನುಭವಗಳು ಕೂಡ ಎಷ್ಟೋ ಜನರ ಜೀವನದಲ್ಲಿ ಈಗಾಗಲೇ ಆಗಿದಾವಲ್ವಾ. ಹಾಗೆ ನನಗೂ ಕೂಡ ಎಷ್ಟೋ ಸಾರಿ ಒಂದೊಂದು ಸಾರಿ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತೇಳಿ ಅನಿಸ್ತಿರ್ತದೆ. ಒಂದೊಂದು ಸಾರಿ ನನ್ನ ಹತ್ರ ಸ್ವಲ್ಪನೂ ದುಡ್ಡಿರಲ್ಲ, ಆವಾಗ ನನಗೆ ಏನೋ ಒಂದು ಬೇಕು ಅಂತೇಳಿ ಬಹಳ ಅನಿಸ್ತಾ ಇರುತ್ತೆ ತಿನ್ನೋ ವಸ್ತು. ಆಗ ಅದು ಏನಾಗುತ್ತೆ ಅಂದರೆ, ಆಕಸ್ಮಿಕವಾಗಿ ಯಾರಾದರೂ ನಮ್ಮ ಮನೆಗೆ ನೆಂಟರ ಮೂಲಕನಾದರೂ ಬಂದಿರ್ತಾರೆ, ಅವರು ಅದೇ ವಸ್ತುವನ್ನು ತಂದಿರ್ತಾರೆ. ನಾನೇ ಹೊರಗಡೆ ಹೋಗಿರ್ತೀನಿ, ಅವ್ರ ಮನೆಯಲ್ಲಿ ನನಗೆ ಆ ವಸ್ತು ಸಿಕ್ಕಿರುತ್ತೆ. ಪವಾಡಗಳು ಎಷ್ಟೋ ಸರಿ ನನ್ನ ಜೀವನದಲ್ಲಿ ನಡೆದಿದ್ದಾವೆ ಸ್ನೇಹಿತರೆ, ನಿಮ್ಮ ಜೀವನದಲ್ಲೂ ಕೂಡ ನಡೆದಿದ್ದಾವೆ. ಹಾಗೆ ನಾವು ಏನೊಂದು ಕೋರಿಕೆಯನ್ನು ಇಟ್ಕೊಂಡಿರ್ತೀವಲ್ಲ ಮನಸ್ಸಲ್ಲಿ, ಅದು ಬೇಗ ಬೇಗನೇ ಸ್ಪಂದಿಸುತ್ತೆ. ನನಗೆ ಒಂದೊಂದು ಸರಿ ಏನನ್ಸುತ್ತೆ, ಬಾಬಾನ ಪೂಜೆ ಎಲ್ಲ ಮಾಡಿರ್ತೀನಲ್ಲ, ಪೂಜೆ ಮಾಡಿದ ಮೇಲೆ ಅಲಂಕಾರ ಮಾಡಿದ ಮೇಲೆ ನಾನು ಬಾಬಾ ನಿನ್ನ ಮಡ್ಲಲ್ಲಿರೋ ಆ ಸಣ್ಣ ಬಿಳಿ ಹೂವನ್ನೇ ನನಗೆ ಕೊಡಬೇಕು ಅಂತೇಳಿ ನಾನು ಕೇಳ್ತೀನಿ. ಅದು ತುಂಬ ಒಳಗಿರುತ್ತೆ, ಆದರೂ ನನಗೆ ಯಾಕೋ ಏನೋ ಆ ಹೂವು ಪೂಜೆ ಆದ ತಕ್ಷಣ ಇಷ್ಟ ಆಗಿಬಿಡುತ್ತೆ ಅನ್ರಿ, ನಾನು ಅದನ್ನು ಕೇಳ್ತಾ ಇರ್ತೀನಿ. ಆಗ ಬಾಬಾರವರು ನನಗೆ ಎಷ್ಟೋ ಸಾರಿ ಆ ಹೂವನ್ನೇ ಬೀಳಿಸಿದ್ದಾರೆ ಸ್ನೇಹಿತರೆ, ಆ ಹೂವನ್ನೇ ಪ್ರಸಾದವಾಗಿ ಕರುಣಿಸಿದ್ದಾರೆ ಸ್ನೇಹಿತರೆ. ಈ ರೀತಿ ಅವರು ನಮ್ಮ ಮಾತುಗಳಿಗೆ ಸ್ಪಂದಿಸ್ತಾರೆ ಅಂದರೆ ಖಂಡಿತವಾಗಿಯೂ ಅಷ್ಟೇ ನಂಬಿಕೆ ವಿಶ್ವಾಸವನ್ನು ನಾವು ಕೂಡ ಇಟ್ಕೊಳ್ಬೇಕಾಗತ್ತೆ. ಪ್ರತಿಯೊಂದು ಹಂತದಲ್ಲೂ ಅವ್ರು ನಮ್ಮ ಜೊತೆಗಿದ್ದಾರೆ ಅಂತ ಹೇಳಿ ನಾವು ಅನ್ಕೊಳ್ಬೇಕು. ಪ್ರತಿ ಸಾರಿ ನಾವು ಅವ್ರ ಜೊತೆ ಮಾತಾಡಬೇಕು. ಈ ರೀತಿ ನಾವು ಒಂದು ಅವಿನಾಭಾವ ಸಂಬಂಧವನ್ನು ಸೃಷ್ಟಿ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಆಗ ಮಾತ್ರ ಭಗವಂತನ ಜೊತೆ ನಾವು ಮಾತಾಡಲಿಕ್ಕೆ ಸಾಧ್ಯ. ಸಾಧ್ಯ ಇಲ್ಲದಿಲ್ಲಿ ಯಾವುದೂ ಸೃಷ್ಟಿ ಇಲ್ಲ, ಎಲ್ಲವೂ ಸಾಧ್ಯ. ಹುಡುಕಿದ್ರೆ ಭಗವಂತ ಖಂಡಿತ ಸಿಗ್ತಾನೆ. ಆ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಬೇಕಷ್ಟೇ, ಶ್ರದ್ಧೆ ಇಟ್ಟು. ಆ ನಂಬಿಕೆ ಮೊದಲು ನಮಗಿರ್ಬೇಕಷ್ಟೇ. ನಂಬಿಕೆಯ ಆಧಾರದ ಮೇಲೆ ಈ ಸೃಷ್ಟಿ ನಿಂತಿರೋದು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಎಲ್ಲದೂ ನಡೆಯುತ್ತೆ, ಕೆಟ್ಟದು ಇದೆ, ಒಳ್ಳೆಯದು ಇದೆ. ನಾವು ಕೆಟ್ಟದನ್ನೇ ಅನುಸರಿಸ್ತಾ ಹೋದರೆ ನಮಗೆ ಕೆಟ್ಟದೇ ಎದುರಾಗ್ತಾ ಹೋಗುತ್ತೆ. ಅದೇ ನಾವು ಒಳ್ಳೆಯದನ್ನೇ ಅನುಸರಿಸ್ತಾ ಹೋದರೆ ನಮ್ಗೆ ಒಳ್ಳೆಯದೇ ಎದುರಾಗ್ತಾ ಹೋಗ್ತೇವೆ ಸ್ನೇಹಿತರೆ. ಜನರಾಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ನಾವು ಬಯಸಿದ್ದೆಲ್ಲ ನಮಗೆ ಸಿಗ್ತಾ ಹೋಗುತ್ತೆ. ಸಣ್ಣದ್ರಿಂದಲೇ ಶುರುವಾಗಬೇಕು. ಸಣ್ಣದ್ರಿಂದ ಶುರುವಾಗ್ತಾ ಆಗ್ತಾ ಆಗ್ತಾ ನಮ್ಮ ಜೀವನದಲ್ಲಿರೋ ಎಲ್ಲ ಸಮಸ್ಯೆಗಳನ್ನು ನಾವು ದೊಡ್ಡ ಮಟ್ಟದಲ್ಲಿರೋ ಸಮಸ್ಯೆಗಳನ್ನು ಕೂಡ ಕಳ್ಕೊಳ್ತೀವಿ. ಆದರೆ ನಾವು ಸಣ್ಣದ್ರಿಂದ ಯಾಕೆ ಶುರು ಮಾಡಬೇಕಂದ್ರೆ, ನಾವು ಮೊದಲು ಒಂದೊಂದೇ ಸಣ್ಣ ಸಣ್ಣ ಹೆಜ್ಜೆಗಳನ್ನು ಇಟ್ಟೇ ಮೆಟ್ಲು ಹತ್ತಬೇಕು. ಒಂದೇ ಸರಿ ನಾವು ಮೇಲಿನ ಮೆಟ್ಲು ಹತ್ತಕ್ಕಾಗೋದಿಲ್ಲ. ಹಾಗಾಗಿ ಒಂದೊಂದೇ ಮೆಟ್ಟಲನ್ನು ಹತ್ತಿ ನಾವು ಗುರುವಿನ ಅನುಗ್ರಹ ಆಶೀರ್ವಾದವನ್ನು ಪಡೀಲಿಕ್ಕೆ ಸಾಧ್ಯವಾಗತ್ತೆ. ಆ ಒಂದೊಂದು ಮೆಟ್ಟಲುಗಳನ್ನು ಹತ್ತಬೇಕಾದ್ರೂ ಕೂಡ ನಾವು ನಮ್ಮಲ್ಲಿರುವ ಒಂದೊಂದೇ ದುರ್ಗುಣಗಳನ್ನು, ದುರ್ಬುದ್ಧಿಗಳನ್ನು, ಅಹಂ, ಅಹಂಕಾರ, ಮದ, ಮತ್ಸರ, ಕಾಮಾದಿ ಬಯಕೆಗಳನ್ನು ಒಂದೊಂದೇ ಬಿಡಬೇಕಾಗತ್ತೆ ಸ್ನೇಹಿತರೆ. ಅದನ್ನ ಬಿಡ್ತಾ ಬಿಡ್ತಾ ನಾವು ಗುರುವಿನ ಇವುಗಳನ್ನು ಬಿಡ್ತಾ ಬಿಡ್ತಾ ನಾವು ಒಂದೊಂದೇ ಮೆಟ್ಟಿಲುಗಳನ್ನು ಗುರುವಿಗೆ ಸನಿಹವಾಗುವಂಥ ಮೆಟ್ಟಿಲುಗಳನ್ನು ನಾವು ಹತ್ತುತ್ತಾ ಹೋದರೆ ಖಂಡಿತವಾಗಿಯೂ ಗುರು ಸಂಪೂರ್ಣವಾಗಿ ನಮಗೆ ಒಲಿತಾರೆ.
ಆಗ ನಾವು ಪ್ರತಿಯೊಂದು ಮಾತಾಡಿದ್ದಕ್ಕೂ ಕೂಡ ಗುರುವಿನಿಂದ ನಮಗೆ ಸ್ಪಂದನೆ ಸಿಗ್ತಾ ಹೋಗುತ್ತೆ, ಅನುಭವಗಳಾಗ್ತಾ ಹೋಗ್ತವೆ. ನಮಗೆ ಮುಂದೆ ಈ ರೀತಿ ಆಗ್ಬೋದು ಅನ್ನೋ ಸೂಚನೆಗಳು ಸಿಗ್ತಾ ಹೋಗ್ತವೆ. ಕೆಡುಕಾಗಿರ್ಬೋದು, ಒಳ್ಳೇದಾಗಿರ್ಬೋದು. ನನಗೆ ಇವತ್ತು ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಫೀಲಿಂಗ್ ಆಗ್ತಾ ಹೋಗುತ್ತೆ, ಇಲ್ಲ ನನಗೇನೋ ಒಂದು ಕೆಟ್ಟದಾಗುತ್ತೆ ಅನ್ನೋ ಸೂಚನೆ ಸಿಗ್ತಾ ಹೋಗುತ್ತೆ. ಈ ರೀತಿ ಎಲ್ಲ ಅನುಭವಗಳು ನಮ್ಮಲ್ಲಿ ಆಗ್ತಾ ಇದ್ದಾವೆ ಅಂದಾಗ ಖಂಡಿತವಾಗಿಯೂ ನಾವು ಗುರುವಿನಲ್ಲಿ ಖಂಡಿತವಾಗಿಯೂ ಆಗ ಆ ಗುರುವು ನಮ್ಮ ಆತ್ಮದಲ್ಲಿ ನೆಲೆಯಾಗಿ ನಿಂತಿದ್ದಾರೆ ಅನ್ನೋ ಅರ್ಥ ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮಲ್ಲೀಗ ಅನೇಕ ರೀತಿಯ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ ನಾವು. ಆ ಬದಲಾವಣೆಗಳೇ ಈ ರೀತಿ ನಮ್ಮ ದೇಹದಲ್ಲಿ ಒಂದು ಅವಿನಾಭಾವ ಶಕ್ತಿಯನ್ನು ಹುಟ್ಟುಹಾಕಲಿಕ್ಕೆ ಸಾಧ್ಯವಾಗಿರೋದು ಅಂತ ದೃಢವಾಗಿ ನಂಬ್ರಿ. ಖಂಡಿತವಾಗಿಯೂ ಬಾಬಾ ನಿಮ್ಮ ಜೊತೆಗಿದ್ದಾರೆ, ಎಲ್ಲ ಪರಿಸ್ಥಿತಿಗಳಲ್ಲೂ ಅವ್ರು ನಿಮ್ಮ ಜೊತೆಗಿದ್ದಾರೆ. ಕಷ್ಟವೇ ಇರಲಿ, ಸುಖವೇ ಇರಲಿ. ಈಗ ನನಗೆ ತುಂಬ ಕಷ್ಟ ಇದೆ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಅಂದಾಗಲೂ ಕೂಡ ಗುರುವು ನನ್ನ ಜೊತೆಗಿದ್ದರು. ಹಣ ಕೊಟ್ಟಿಲ್ಲ ಅವ್ರು ನನಗೆ ಆ ಸಮಯದಲ್ಲಿ. ಪರಿಸ್ಥಿತಿಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ಹಣದ ಸಹಾಯ ಸಿಗದೇ ಇರ್ಬೋದು, ಆದರೆ ಜೀವನದಲ್ಲಿ ನಡಿಬೇಕಾಗಿರೋ ಅನೇಕ ದುರ್ಘಟನೆಗಳನ್ನು ದೂರ ಮಾಡಿದ್ದಾರೆ ಸ್ನೇಹಿತರೆ. ದುರ್ಘಟನೆಗಳಿಂದ ನನ್ನ ಮಕ್ಕಳನ್ನು, ನನ್ನ ಕುಟುಂಬವನ್ನು ರಕ್ಷಿಸಿ ಕಾಪಾಡಿದ್ದಾರೆ. ಇವತ್ತು ನಾನೇನು ಉಸಿರಾಡ್ತಾ ಇದ್ದೀವಿ, ಏನು ನಮ್ಮ ಕುಟುಂಬದ ಜೊತೆಗೆ ಇವತ್ತು ಚೆನ್ನಾಗಿದ್ದೀವಿ, ನನ್ನ ಬಾಬಾನೇ ಕಾರಣ ಸ್ನೇಹಿತರೆ. ಯಾಕಂದರೆ ಅವ್ರು ಇಲ್ಲದಿದ್ದರೆ, ಅವ್ರ ರಕ್ಷಣೆ ನನಗೆ ಸಿಗದೇ ಇದ್ದರೆ, ಅವ್ರ ಸಹಾಯ ನನಗೆ ಸಿಗದೇ ಇದ್ದರೆ ಖಂಡಿತವಾಗಿಯೂ ನಾನು ಇರ್ತಿರ್ಲಿಲ್ಲ. ಅತ್ಯಂತ ಕಷ್ಟದ ಸಮಯದಲ್ಲೇ ನಾನು ಗುರುವಿನ ಪಾದಗಳನ್ನು ಗಟ್ಟಿಯಾಗಿ ದೃಢವಾಗಿ ನಂಬಿ ಹಿಡ್ಕೊಂಡಿದ್ದೆ. ಏನೇ ಆದರೂ ಪರವಾಗಿಲ್ಲ, ನಾನು ಸತ್ರೂ ಪರವಾಗಿಲ್ಲ, ನಿನ್ನ ಪಾದಗಳಲ್ಲೇ ಸಾಯ್ತೀನಿ ನಾನು ಅನ್ನೋ ಅಷ್ಟು ದೃಢವಾಗಿ ನಾನು ನಂಬಿದ್ದೆ. ನಂಬಿಕೆಗೆ ಫಲವಾಗಿ ಇವತ್ತಿನ ಜೀವನ ನನ್ನದಾಗಿದೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡ್ರಿ, ವಿಶ್ವಾಸ ಕಳ್ಕೊಳ್ಬೇಡ್ರಿ. ಖಂಡಿತ ನಿಮ್ಮಿಂದ ಎಲ್ಲವೂ ಸಾಧ್ಯ. ನಿಮ್ಮಲ್ಲಿ ಭಗವಂತನ ವಾಸವಿರೋದಕ್ಕೆ ನಿಮ್ಮ ಆತ್ಮದಲ್ಲಿ ಅವನ ನೆಲೆ ಇದೆ. ಅದನ್ನು ನೀವು ಸಕಾರಾತ್ಮಕವಾಗಿ ಊರ್ಜೆಗೊಳಿಸಬೇಕು. ನಮ್ಮಲ್ಲಿರುವ ಶಕ್ತಿಯನ್ನು ನಾವು ಅರ್ಥಕೊಳ್ಬೇಕು, ನಮ್ಮಲ್ಲಿರುವ ಶಕ್ತಿಗಳನ್ನು ನಾವು ಅರ್ಥಕೊಳ್ಬೇಕು, ನಮ್ಮಲ್ಲಿರುವ ದುರ್ಗುಣಗಳನ್ನು ನಾವು ದೂರ ತಳ್ಳಬೇಕು. ಆಗ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಿಗೋದ್ರ ಜೊತೆಗೆ ಅವರ ದರ್ಶನ ಕೂಡ ಆಗತ್ತೆ ಸ್ನೇಹಿತರೆ. ಇಂಥ ಅನುಭವಗಳು ಎಷ್ಟೋ ಸರಿ ಎಷ್ಟೋ ಜನರ ಜೀವನದಲ್ಲಿ ನಡೀತಾನೆ ಇದ್ದಾವೆ. ಎಷ್ಟೋ ಜನ ನನಗೆ ಈ ರೀತಿ ಪವಾಡಗಳನ್ನು ಫೋನ್ ಮೂಲಕ ತಿಳಿಸ್ತಾನೆ ಇದ್ದಾರೆ, ಕಮೆಂಟ್ ಮೂಲಕನೂ ತಿಳಿಸ್ತಾ ಇದ್ದಾರೆ. ಕೆಲವರಿಗೆ ತಡ ಆಗ್ತಾ ಇದೆ, ಖಂಡಿತ ಆಗತ್ತೆ. ಪ್ರಾರಬ್ಧ ಕರ್ಮಗಳ ತೀವ್ರತೆ ಒಮ್ಮೊಮ್ಮೆ ಹೆಚ್ಚಿಗೆ ಇದ್ದಾಗ ಏನಾಗುತ್ತೆ ಅಂದರೆ, ನಾವು ಗುರುವಿಗೆ ಶರಣಾಗಿದ್ದೀವಿ ಅಂದರೆ ಆ ತೀವ್ರತೆ ಇನ್ನೂ ಹೆಚ್ಚಾಗತ್ತೆ. ಯಾಕಂದರೆ ಆ ಸಮಯದಲ್ಲಿ ಕರ್ಮದ ಅಂತ್ಯ ಆಗ್ತಾ ಇರತ್ತೆ. ಯಾಕಂದರೆ ದೀಪ ಆರಬೇಕಾದ್ರೆ ಜೋರಾಗಿ ಉರಿಯುತ್ತಲ್ಲ, ಹಾಗೆ ಸ್ನೇಹಿತರೆ ನಮ್ಮ ಕಷ್ಟ ಸಮಸ್ಯೆಗಳು ನಮಗೆ ಅತಿ ವೇಗದಲ್ಲಿ ಜರುಗ್ತಾ ಇದ್ದಾವೆ ಅಂದರೆ ಖಂಡಿತವಾಗಿಯೂ ಅವುಗಳ ಅಂತ್ಯ ಆಗ್ತಾ ಇದೆ ಅಂತಲೇ ನೀವು ತಿಳ್ಕೋಬೇಕು. ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಅದು ಯಾವುದೋ ಒಂದು ರೀತಿಯಲ್ಲಿ ಅಂತ್ಯ ಕಾಣ್ತಾ ಇದೆ. ನಮ್ಮ ಮುಂದಿನ ಜೀವನದಲ್ಲಿ ಖಂಡಿತವಾಗಿಯೂ ಗುರುವು ಒಳ್ಳೆಯ ಅನುಗ್ರಹ ಆಶೀರ್ವಾದವನ್ನು ಮಾಡ್ತಾರೆ, ನನ್ನ ಜೊತೆಗೆ ನಿಂತು ನನಗೆ ಸಹಾಯ ಮಾಡ್ತಾರೆ, ರಕ್ಷಣೆ ಮಾಡ್ತಾರೆ ಅಂತೇಳಿ ನೀವು ದೃಢವಾಗಿ ನಂಬ್ರಿ. ದೃಢವಾಗಿ ನೀವು ಯಾವ ರೀತಿ ನಂಬ್ತಾ ಹೋಗ್ತೀರೋ ಅದೇ ರೀತಿಯ ಅನುಭವಗಳು, ಅನುಭೂತಿಗಳು ನಿಮ್ಮ ಜೀವನದಲ್ಲಿ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.